ಶಾಸ್ತ್ರಿಗಳೇ, ಮೊದಲನೇದಾಗಿ ಕಾರ್ಯಕ್ರಮ ನಾವು ಯಾವಾಗಲೂ ಕೂಡ ಶುರು ಮಾಡೋದು ಒಂದೊಳ್ಳೆ ಮಾತಿನಿಂದ. ಇವತ್ತಿನ ಒಂದೊಳ್ಳೆ ಮಾತು ಯಾವ್ದು ಹಾಗಾದ್ರೆ?
ನೋಡೋಣ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೌ ವರ್ತ್ಮ ಪುನರ್ಜನ್ಮನಾಮಾತ್ಮೇತ್ಯಾತ್ಮವಿದಾಂ ಕ್ರತುಶ್ಚ ಯಜತಾಂ ಭರ್ತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿ ವಿಭುಶ್ಚಾನೈಕಧಾಯ ಶಿರತೌ ವಾಚನ್ನ ಸದದಾತ್ವನೇಕ ಕಿರಣ ತ್ರೈಲೋಕ್ಯ ದೀಪೋ ರವಿಃ. ಸಮಸ್ತ ವೀಕ್ಷಕರಿಗೆ ಶುಭೋದಯ, ಶುಭ ಬೆಳಗು. ಈ ಒಂದು ಭಾನುವಾರದ ಸ್ಫೂರ್ತಿ ಮಾತು ಯಾವುದು ಗಮನಿಸಿ. DVಜಿಯವರ ಒಂದು ಒಳ್ಳೆಯ ಮಾತು. ಈ ಮಾತು ಎಲ್ಲರಿಗೆ ಅನ್ವಯ ಆಗ್ತಕ್ಕಂಥದ್ದು. ನೋಡಿ, ಇಲ್ಲಿ ಚೆನ್ನೆಲ್ಲಿ ಚೆನ್ನೆಲ್ಲೋ ಚೆನ್ನೆನು ತೆಣಿಸಿ ಹುಲ್ಲು ಬಯಲೊಂದಡೆ ಇನ್ನೊಂದಕ್ಕೆ ನೆಗೆದು ಮೆಲ್ಲದೆಯೇ ಧಾವಿಸುತ್ತ ದಣಿವ ಕರುವನು ಪೋಲ್ತೊಡೆಲ್ಲಿಯ ಸುಖ ನಿನಗೆ ಮಂಕುತಿಮ್ಮ ಅಂತ. ಏನಪ್ಪ ಇದರ ಅರ್ಥ? ಒಂದು ಹಸು ಒಂದು ಕಡೆ ಚೆನ್ನಾಗಿ ಮೇಯ್ತಾ ಇರುತ್ತೆ, ಅದಕ್ಕೆ ಸ್ವಲ್ಪ ದೂರದಲ್ಲಿ ಇದಕ್ಕಿಂತ ಚೆನ್ನಾಗಿದೆಯೇನೋ ಅಂತ ಹುಲ್ಲು ದಟ್ಟವಾಗಿ ಕಾಣುತ್ತಂತೆ, ಮತ್ತು ಅಲ್ಲಿಗೆ ಓಡ್ ಹೋಗುತ್ತೆ. ಅಲ್ಲಿ ಹೋದರೆ ಅಲ್ಲೂ ಅದೇ ಥರ ವಿರಳವಾಗಿ ವಿರಳವಾದ ಹುಲ್ಲುಗಳು. ಹೀಗೆ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ, ಇನ್ನೊಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗುವಷ್ಟರಲ್ಲಿ ಸುಸ್ತಾಗುತ್ತೆ ವಿನಃ ಹೊಟ್ಟೆನೇ ತುಂಬೋದಿಲ್ಲ. ನಮ್ಮ ಪರಿಸ್ಥಿತಿನೂ ಹಾಗೆ. ಏನು, ನಾವು ಒಂದು ಕಡೆ ಕೆಲಸ ಮಾಡ್ತಾ ಇರ್ತೀವಿ ಸಾಮಾನ್ಯವಾಗಿ, ಇನ್ಯಾವುದೋ ಒಂದು ಬೇರೆ ಬಿಸ್ನೆಸ್ಸೋ ಬೇರೆ ಇನ್ಯಾವುದೋ ಒಂದು ಕೆಲಸ, ಅದನ್ನು ನೋಡಿ ನಮಗೆ ಅದೇ ಚೆನ್ನಾಗಿದೆಯೇನೋ, ನಮ್ಮ ಕೆಲಸ ಅಷ್ಟು ಚೆನ್ನಾಗಿಲ್ವೇನೋ ಅಂತ ಅನಿಸ್ಲಿಕ್ಕೆ ಶುರುವಾಗುತ್ತೆ. ಅಲ್ಲಿ ಹೋಗಿ ಸೇರ್ಕೊಂಡ್ರೆ ಇದ್ದಿದ್ದ ಕೆಲಸವೇ ಚೆನ್ನಾಗಿತ್ತೇನೋ, ಇಲ್ಲಿ ಬಂದು ಇನ್ನೊಂದು ಏನು ಹೇಳ್ತಾರಲ್ಲ, ಬೆಂಕಿಯಿಂದ ಬಾಣಲೆಗೆ ಅಂತ. ಆ ರೀತಿ ಸಾಮಾನ್ಯವಾಗಿ ನಮಗೆ ನಾವು ಮಾಡ್ತಕ್ಕಂತಹ ಕೆಲಸಕ್ಕಿಂತ ಬೇರೆ ಕೆಲಸ ಚೆನ್ನ, ಅವ್ರು ಚೆನ್ನಾಗಿದ್ದಾರೆ, ಅವ್ರ ಕೆಲಸ ಚೆನ್ನಾಗಿದೆ, ಅವ್ರ ಸಂಬಳ ಚೆನ್ನಾಗಿದೆ, ಇದು ನಮಗೆ ಅನ್ನಿಸ್ತಾ ಇರುತ್ತೆ. ವಾಸ್ತವವಾಗಿ ಅವ್ರದ್ದೇ ಆದ ಸಮಸ್ಯೆ ಅಲ್ಲಿರುತ್ತೆ, ಅದು ನಮಗೆ ಗೊತ್ತಾಗಲ್ಲ. ಇದನ್ನು DVಜಿಯವರು ಆ ಹಸುವಿನ ಹುಲ್ಲು ಮೇಯುವ ಒಂದು ಸನ್ನಿವೇಶವನ್ನು ಇಟ್ಟುಕೊಂಡು ತುಂಬ ಚೆನ್ನಾದ ಮಾರ್ಗದರ್ಶನ ಮಾಡ್ತಾರೆ. ಹಾಗಾಗಿ ಇರುವ ಭಾಗ್ಯವ ನೆನೆದು, ಅವರೇ ಹೇಳ್ತಾರೆ ಮತ್ತೊಂದು ಕಡೆ, ಇರುವ ಭಾಗ್ಯವ ನೆನೆದು ಬಾರೆನೆಂಬುದನ್ನು ಬಿಡು. ಇರೋದಿದೆಯಲ್ಲ ಅದೇ ನಮಗೆ ಚಿನ್ನದಂತಹ ಕೆಲಸ, ಅದೇ ಚಿನ್ನದಂತಹ ಭಾಗ್ಯ. ಹೀಗಾಗಿ ಇರೋದನ್ನೇ ಶ್ರದ್ಧೆಯಿಂದ ಮಾಡಿದ್ರೆ ಅದರಲ್ಲೇ ಸಾಧಿಸಬಹುದು ಅನ್ನೋದನ್ನು ಈ ಒಂದು ಕಗ್ಗ ಹೇಳ್ತಾ ಇದೆ. ಹೀಗಾಗಿ ಇದನ್ನು ನಾವು ಮನವರಿಕೆ ಮಾಡಿಕೊಂಡ್ರೆ ಇನ್ನೆಲ್ಲೋ ಹೋಗಿ ಪರದಾಡಿ ಇಲ್ಲೂ ಇಲ್ಲ ಅಲ್ಲೂ ಇಲ್ಲ, ಹೊಟ್ಟೆಗೂ ಇಲ್ಲ ಜೇಬಿಗೂ ಇಲ್ಲ ಅನ್ನೋ ಥರ ಮಾಡ್ಕೋಬಾರ್ದು ಅಂತ.
ನಿಜ, ಹೌದು, ಎಂತಹ ಸತ್ಯವಾದ ಮಾತು ಶಾಸ್ತ್ರಿಗಳೇ. ಸರ್, ಇನ್ನು vara bhavishya ಕಾರ್ಯಕ್ರಮದಲ್ಲಿ ಮುಂದಿನ ವಾರ ಹೇಗಿರುತ್ತೆ, ಅದರ ವಿಶೇಷತೆ ಏನು ಅನ್ನೋದನ್ನು ತಿಳಿಸ್ಕೊಡೋದಾದ್ರೆ.
ಇಡೀ ವಾರದಲ್ಲಿ ಹೇಗಿದೆ? ಖಂಡಿತ ಈ ವಾರದಲ್ಲಿ ನಾವು ಎರಡು ಪ್ರಧಾನವಾದ ಅಂಶಗಳನ್ನು ಗಮನಿಸ್ಕೊಳ್ತೀವಿ. ಕೋಷ್ಟಕವನ್ನು ನೋಡಿ. ಇಲ್ಲಿ ಒಂದು ನೋಡಿ, ಮಾರ್ಚ್ 14ನೇ ತಾರೀಕು ಗುರುವಾರ, ಮಾರ್ಚ್ 5 ಇದೆಯಲ್ಲ, ಮಾರ್ಚ್ 5 ಅಲ್ಲ ಅದು ಮಾರ್ಚ್ 15, ಅದು ಶುಕ್ರವಾರ. ಎರಡು ಪ್ರಧಾನವಾಗಿ ಗಮನಿಸ್ತೀವಿ. ಒಂದು ಮೀನರಾಶಿಗೆ ರವಿ ಪ್ರವೇಶ ಆಗ್ತಕ್ಕಂಥದ್ದು, ಕುಂಭರಾಶಿಗೆ ಕುಜ ಪ್ರವೇಶ ಆಗ್ತಕ್ಕಂಥದ್ದು ಮಾರ್ಚ್ 15, ಅದು 5 ಅಲ್ಲ 15. ಇದು ಈ ವಾರದಲ್ಲಿ ಪ್ರಧಾನವಾದ ಅಂಶಗಳು. ಈ ಒಂದು 14ನೇ ತಾರೀಕು ಏನು ಮೀನರಾಶಿಗೆ ಗುರು ಪ್ರವೇಶ ಆಗುತ್ತೆ, ಇದು ತುಂಬ ತುಂಬ ಬಲವನ್ನು ತಂದುಕೊಡ್ತಕ್ಕಂಥದ್ದು. ಉಚ್ಚಾಭಿಲಾಷಿ ಆಗ್ತಾನೆ ಸೂರ್ಯಗ್ರಹ, ಷಡಶೀತಿ ಸಂಕ್ರಮಣ ಅಂತ ಕರೀತಾರೆ ಆ ಒಂದು ರವಿ ಪ್ರವೇಶ ಆಗ್ತಕ್ಕಂಥದ್ದನ್ನು ಮೀನರಾಶಿಗೆ. ಮೇಷರಾಶಿ ಅವನ ಉಚ್ಚಸ್ಥಾನ. ಹೀಗಾಗಿ ಮೀನರಾಶಿಗೆ ಪ್ರವೇಶವಾಗದ ಕೂಡಲೇ ದಿನಕರ ರುಧಿರವು ಪ್ರವೇಶ ಕಾಲೇ ಅಂತ ಹೇಳುತ್ತೆ ವರಾಹಮಿಹಿರ ಮಾತಿದು. ಪ್ರಕಿರಣಾಧ್ಯಾಯ ಅಂತ ಒಂದು ಅಧ್ಯಾಯ ಇದೆ, ಅಲ್ಲಿ ಕೊನೆಯದಾಗಿ ಹೇಳ್ತಾರೆ ಗ್ರಹಗಳು ಫಲ ಕೊಡೋದು ಯಾವಾಗ ಅಂತ. ಅದು ರವಿಗೆ ದಿನಕರ ರುಧಿರವು, ಕುಜ ಮತ್ತು ರವಿಯ ಒಂದು ರಾಶಿಯನ್ನು ಪ್ರವೇಶ ಮಾಡಿದ ಕೂಡಲೇ ಫಲ ಕೊಡೋಕೆ ಸಿದ್ಧರಾಗ್ಬಿಡ್ತಾರಂತೆ. ಹೀಗಾಗಿ ಮೀನರಾಶಿಗೆ ಹೋದ ಕೂಡಲೇ ರವಿ ಬಲಿಷ್ಠವಾದ, ಹೇಗೂ ಈಗ ಚುನಾವಣಾ ಸಮಯ, ಹೀಗಾಗಿ ರಾಜಕಾರಣಿಗಳಿಗೆ, ಜನನಾಯಕರಿಗೆ, ಜನರಿಗೆ, ಜನರೇ ಪ್ರಭುಗಳಲ್ವಾ, ಎಲ್ಲರಿಗೂ ಒಂದು ಬಲವನ್ನು ತಂದುಕೊಡ್ತಕ್ಕಂಥ ಕಾಲವನ್ನು ರವಿ ಏರ್ಪಾಡು ಮಾಡ್ತಾ ಇದ್ದಾನೆ. ಬಹಳ ಸಂತೋಷ ಇಂಥ ಕಾಲದಲ್ಲಿ ಚುನಾವಣೆ ಕೂಡ ಬಂದಿರತಕ್ಕಂಥದ್ದು. ಇನ್ನು ಕುಜ ಅವನ ಪರಿವರ್ತನೆ ಕೂಡ ಇದೆ. ಕುಂಭರಾಶಿ ಶನೈಶ್ಚರ ಅವನ ಶತ್ರುಕ್ಷೇತ್ರ, ಹೀಗಾಗಿ ಸ್ವಲ್ಪ ವ್ಯತ್ಯಾಸಗಳಿದ್ದಾವೆ ಫಲಗಳಲ್ಲಿ. ಇವುಗಳನ್ನೆಲ್ಲ ನಾವು ಅನಂತರದಲ್ಲಿ ಗಮನಿಸ್ತಾ ಹೋಗೋಣ.
ನಿಜ.
ಅಂತೂ ಈ ವಾರದಲ್ಲಿ ಇದು ಇವೆರಡು ಪ್ರಧಾನವಾದ ಅಂಶಗಳು.
ಸರಿ ಶಾಸ್ತ್ರಿಗಳೀಗ ಕಾಲರ್ಸ್ ಕೂಡ ರೆಡಿ ಇದ್ದಾರೆ.
ಎಸ್,
ಮೊದಲನೆಯ ಕಾಲರ್ ದಾವಣಗೆರೆಯಿಂದ ಸುಧಾ ಅವರು ಕರೆ ಮಾಡಿದ್ದಾರೆ. ನಮಸ್ಕಾರ ಸುಧಾ ಅವರೇ,
ನಮಸ್ತೆ ಗುರು.
ಯಾರ ಬಗ್ಗೆ ಕೇಳಬೇಕಾಗಿತ್ತಮ್ಮ?
ನನ್ನ ಮಗನ ಬಗ್ಗೆ.
ಮಗನ ಬಗ್ಗೆ. ಮಗನ ಡೇಟ್ ಆಫ್ ಬರ್ತ್ ಹೇಳ್ತೀರಾ?
ಡೇಟು
4
4/2/1990.
2 1990. ರಾಶಿ ನಕ್ಷತ್ರ ಗೊತ್ತಮ್ಮ?
ಹ್ಞೂ,
ಸಮಯ?
ವೃಷಭ ರಾಶಿ, ರೋಹಿಣಿ ನಕ್ಷತ್ರ.
ವೃಷಭ ರೋಹಿಣಿ.
ಸಮಯ ಏನು?
ಸಮಯ ಹೇಳಿಮ್ಮ.
ರಾತ್ರಿ 10:30.
ರಾತ್ರಿ 10:30ಕ್ಕೆ,
ಹ್ಞೂ, ಭಾನುವಾರ.
ಭಾನುವಾರ. ಏನು ಕೇಳಬೇಕಾಗಿತ್ತು ಮಗನ ಬಗ್ಗೆ?
ಮದುವೆ ಬಗ್ಗೆ ಕೇಳಬೇಕಿತ್ತು.
ಮದುವೆಯ ಬಗ್ಗೆ. ಶಾಸ್ತ್ರಿಗಳ ವಿವಾಹದ ಬಗ್ಗೆ ಅವರ ಪ್ರಶ್ನೆ ಇದೆ.
ನಮಸ್ಕಾರ ಸುಧಾ ಅವರೇ.
ಹ್ಞೂ, ನಮಸ್ತೆ.
ನಮಸ್ಕಾರ. ವಿವಾಹದ ಕುರಿತಾಗಿ ಪ್ರಶ್ನೆ ಅಲ್ವಾ?
ಹ್ಞೂ.
ನೋಡಿ, ಇದು ವಿವಾಹಕ್ಕೆ ಈಗ ಅನುಕೂಲದ ವಾತಾವರಣ ಇದೆಯಾ ಅಂತಂದರೆ ಸಪ್ತಮಾಧಿಪತಿ ಗುರು ಅಷ್ಟಮದಲ್ಲಿದ್ದಾನೆ, ಆತ ಭಾಗ್ಯಕ್ಕೆ ಬರ್ತಾನೆ ಮೇ ನಂತರದಲ್ಲಿ. ಹೀಗಾಗಿ ಮೇಯಿಂದ ಇವರಿಗೆ ಹೆಚ್ಚಿನ ಫಲಗಳು ಕಾಣಲಿಕ್ಕೆ ಅವಕಾಶ ಖಂಡಿತ ಇದೆ, ಆತಂಕ ಬೇಡ. ಈಗ ಕಾಲವೂ ಅವರಿಗೆ ಸ್ವಲ್ಪ ಏನು ನಿಧಾನ ವಿಳಂಬಗತಿಯ ಶನೈಶ್ಚರನ ಒಂದು ಕಾಲ, ಈ ಕಾರಣದಿಂದಾಗಿ ಸ್ವಲ್ಪ ನಿಧಾನಗತಿಯಾಗುತ್ತೆ, ಆತಂಕ ಬೇಡ. ಮೇ ನಂತರದಲ್ಲಿ ಖಂಡಿತ ನಿಶ್ಚಯವಾಗಿ ಅನುಕೂಲ ಆಗುತ್ತೆ. ಇಷ್ಟು ಕಾಲ ಆಗಲಿಲ್ವಲ್ಲಪ್ಪ ಅಂದರೆ ಕಾಲ ಬರದ ಹೊರತು ಯಾವ ಫಲವೂ ಸಿಗಲ್ಲ. ಹೀಗಾಗಿ ನೀವು ಕಂಗಾಲಾಗಬೇಡಿ, ಕಾಲ ಬರುತ್ತೆ, ಮೇ ನಂತರದಲ್ಲಿ ಅವಕಾಶ ಇದೆ. ಕ್ರೋಧಿ ನಾಮ ಸಂವತ್ಸರದಲ್ಲಿ ಇವರ ವಿವಾಹ ಆಗುತ್ತೆ, ಯೋಚನೆ ಮಾಡಬೇಡಿ, ಒಳ್ಳೆಯದಾಗಲಿ.
ಇನ್ನು ಮುಂದಿನ ಕರೆ ಬೆಂಗಳೂರಿನಿಂದ ವಾಸಂತಿ ಅವರು ಮಾಡಿದ್ದಾರೆ. ನಮಸ್ಕಾರ ವಾಸಂತಿ ಅವರೇ,
ನಮಸ್ಕಾರ ಮೇಡಮ್.
ಯಾರ ಬಗ್ಗೆ ಕೇಳಬೇಕಾಗಿತ್ತು?
ನನ್ನ ಬಗ್ಗೆನೇ ಕೇಳಬೇಕಾಗಿತ್ತು ಮೇಡಮ್.
ತಮ್ಮ ಡೇಟ್ ಆಫ್ ಬರ್ತ್ ಹೇಳ್ತೀರಾ?
ಹಾಂ, ಗೊತ್ತಿಲ್ಲ ಮೇಡಮ್.
ಗೊತ್ತಿಲ್ಲ. ರಾಶಿ ನಕ್ಷತ್ರ ಗೊತ್ತಮ್ಮ?
ಹ್ಞೂ. ವೃಷಭ ರಾಶಿ, ರೋಹಿಣಿ ನಕ್ಷತ್ರ ಅಂದ್ಕೊಂಡಿದ್ದೀನಿ ಆ ಹೆಸ್ರಿಗೆ.
ಸರಿಗ 108ರಲ್ಲಿ ಯಾವುದಾದ್ರೂ ಒಂದು ಸಂಖ್ಯೆ ಹೇಳ್ತೀರಾ?
ಹ್ಞೂ. 6 6 ಗುರೂಜಿ.
6. ಓಕೆ, ಏನು ಕೇಳಬೇಕಾಗಿತ್ತು?
ಏನು ವಾಸಂತಿಯವರೇ ತಮ್ಮ ಪ್ರಶ್ನೆ?
ನಾನು ನನ್ನ ಬಗ್ಗೆನೇ ಕೇಳಬೇಕಾಗಿತ್ತು. ನನಗೆ ವೀಸಾ ಅಪ್ಲೈ ಮಾಡಿದ್ದೀನಿ, ನನಗೆ ಈ ಸರ್ತಿ ಸಿಗುತ್ತಾ ಅಂತ ಕೇಳೋಣ ಅಂತ ಗುರೂಜಿ.
ವೀಸಾ ಅಪ್ಲೈ ಮಾಡಿ.
ವೀಸಾ ಅಪ್ಲೈ ಮಾಡಿದ್ದೀರಾ, ವೀಸಾ ಸಿಗುತ್ತಾ ಇಲ್ವಾ ಅಂತ
ಹಾಂ. ಹ್ಞೂ ಗುರೂಜಿ.
ನೋಡಿ.
2-3 ಸರ್ತಿ ಇಲ್ಲ ಇದಾಯಿತು, ಫೈಲ್ ಆಯಿತು.
ಹ್ಞೂ ಹ್ಞೂ
ಅದಕ್ಕೆ ಈ ಸರ್ತಿ ಸೆಪ್ಟೆಂಬರಲ್ಲಿದೆ, ಸಿಗುತ್ತಾ ಅಂತ ಕೇಳೋಣ.
ನೋಡಿ, ನೀವು ಒಂದು ಸಂಖ್ಯೆಯನ್ನು ಹೇಳಿದ್ರಿ, ಆ ಸಂಖ್ಯೆ ಮೇಷ ಲಗ್ನವನ್ನು ಸೂಚಿಸುತ್ತೆ. ಮೇಷ ಲಗ್ನದಲ್ಲಿ ಗುರುವಿದ್ದಾನೆ. ಲಗ್ನದಲ್ಲಿ ಗುರುವಿದ್ದರೆ ಅಂದುಕೊಂಡ ಕಾರ್ಯ ಸಿದ್ಧಿ, ಅದರಲ್ಲಿ ಸಂಶಯ ಇಲ್ಲ ಅಂತ. ಹೀಗಾಗಿ ಚೆನ್ನಾಗಿದೆ. ಮತ್ತು ಆ ಲಗ್ನದ ಅಧಿಪತಿ ಕರ್ಮಸ್ಥಾನದಲ್ಲಿದ್ದಾನೆ, ದಶಮಸ್ಥಾನದಲ್ಲಿ. ಇದೆಲ್ಲ ಒಳ್ಳೆಯ ಲಕ್ಷಣ, ಪ್ರಯತ್ನಕ್ಕೆ ಫಲ ಸಿಗುತ್ತೆ. ನಿಮಗೊಂದು ಸರಳವಾದ ಒಂದು ಪರಿಹಾರ ಉಪಾಯ ಹೇಳ್ತೀನಿ. ಈ ವೀಸಾ ಬೇಕು ಅಂತಂದರೆ ನಮ್ಮ ಆಂಧ್ರ ಪ್ರದೇಶದ ಸಮೀಪದಲ್ಲಿ ವೀಸಾ ಬಾಲಾಜಿ ಅಂತಲೇ ಒಂದು ಕ್ಷೇತ್ರ ಇದೆ. ಅಲ್ಲಿಗೆ ಹೋಗಿ ದರ್ಶನ ಮಾಡಿದ್ರೆ ಏನೋ ವೀಸಾ ಬಂದ್ಬಿಡುತ್ತೆ ಅನ್ನೋದು ಮಹಾ ನಂಬಿಕೆ ಇದೆ. ನಾವೆಲ್ಲ ನಂಬಿಕೆ ಮೇಲೆ ನಡೀತಾ ಇದೆ ನಮ್ಮ ಬದುಕೆಲ್ಲ. ಹೀಗಾಗಿ ಒಂದು ಸಲ ನೀವು ಅಲ್ಲಿಗೆ ಹೋಗಿ ಬರಬಹುದು. ಅಲ್ಲಿಗೆ ಹೋದ ಬಂದ ಕೂಡಲೇ ನಿಮ್ಮ ಫಲ ಈಡೇರುತ್ತೆ ಅಂತ ಅನಿಸುತ್ತೆ. ವೀಸಾ ಬಾಲಾಜಿ ಅಂತ ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಸಿಗುತ್ತೆ. ಪ್ರಯತ್ನ ಮಾಡಿ, ಒಳ್ಳೆಯದಾಗಲಿ.
ಬಹಳ ಇಂಟ್ರೆಸ್ಟಿಂಗ್ ಆಗಿದೆ ಶಾಸ್ತ್ರಿಗಳೇ. ಇನ್ನು ಮುಂದಿನ ಕರೆ ಪುಟ್ಟಮ್ಮ ಅವರು ಕರೆ ಮಾಡಿದ್ದಾರೆ ಬೆಂಗಳೂರಿನಿಂದ. ನಮಸ್ಕಾರ ಪುಟ್ಟಮ್ಮ ಅವರೇ,
ನಮಸ್ತೆ ಮೇಡಮ್.
ಯಾರ ಬಗ್ಗೆ ಕೇಳಬೇಕಾಗಿತ್ತಮ್ಮ?
ನನ್ನ ಮಗನ ಬಗ್ಗೆ.
ಮಗನ ಬಗ್ಗೆ. ಮಗನ ಡೇಟ್ ಆಫ್ ಬರ್ತ್ ಹೇಳ್ತೀರಾ?
ಮಗನ ಡೇಟ್ ಆಫ್ ಬರ್ತ್ 1997ನೇ ಇಸ್ವಿ.
1997.
ಹಾಂ, 97ನೇ ಇಸ್ವಿ,
97.
12ನೇ ತಿಂಗಳು 6ನೇ ತಾರೀಕು.
ಹಾಂ, ಡಿಸೆಂಬರ್ 6 1997 ಅಲ್ವಾ? ಸಮಯ ಹೇಳಿಮ್ಮ.
ಹಾಂ ಮೇಡಮ್. ಸಮಯ ಬೆಳಗ್ಗೆ 10, 10:20, 25 ಮೇಡಮ್.
10:20 ಬೆಳಿಗ್ಗೆ. ಮಗನ ಬಗ್ಗೆ ಏನು ಕೇಳಬೇಕಾಗಿತ್ತು?
ಹಾಂ ಮೇಡಮ್. ಮಗ ಒಂದ್ಸಲ ಮನೇಲಿ ಹೇಳಿದ ಮಾತು ಕೇಳಲ್ಲ ಮೇಡಮ್, ಮನೆಗೆ ಬರ್ತಾ ಇಲ್ಲ, ಅದು ಗುರೂಜಿ ಹತ್ರ ಕೇಳೋಣ ಅಂತ.
ನಮಸ್ಕಾರ.
ಸರಿ ಸರಿ, ಹೇಳ್ತಾರೆ ಪುಟ್ಟಮ್ಮ ಅವರೇ.
ನಮಸ್ಕಾರ ಪುಟ್ಟಮ್ಮವರೇ.
ಹಾಂ, ನಮಸ್ತೆ ಗುರೂಜಿ.
ನಮಸ್ಕಾರ. ಮಗ ಮಾತು ಕೇಳ್ತಾ ಇಲ್ಲ, ಯಾಕೆ ಹೀಗಾಗಿದೆ ಅಂತ ನಿಮ್ಮ ಪ್ರಶ್ನೆ. ನೋಡಿ, ಇದು ಇವರಿಗೆ ಈಗ ಗುರುದಶೆಯಲ್ಲಿ ನಡೀತಾ ಇರತಕ್ಕಂಥದ್ದು ಶುಕ್ರನ ಒಂದು ಕಾಲ ನಡೀತಾ ಇದೆ. ಶುಕ್ರ ಇವರ ಜಾತಕದಲ್ಲಿ ನೋಡಿ, ಗುರು ಶುಕ್ರ ಇಬ್ಬರು ಪರಸ್ಪರ ಶತ್ರುಗಳು. ಇಬ್ಬರು ಒಂದು ಕಡೆ ಅಲ್ಲಿ ಲಗ್ನದಲ್ಲಿ, ಮಕರ ಲಗ್ನದಲ್ಲಿ ಸೇರಿರ್ತಕ್ಕಂಥದ್ದು. ಗುರು ನೀಚನಾಗಿದ್ದಾನೆ. ಇದು ಹೇಳಿದ ಮಾತು ಕೇಳೋದಿಲ್ಲ, ಯಾಕೆ? ದೊಡ್ಡವ್ರ ಮಾತು ಕೂಡ ಕೇಳಲ್ಲ, ವಿವೇಕ ಹೇಳಿದ್ರೆ ಅರ್ಥ ಆಗಲ್ಲ. ಯಾಕೆ ಅಂದರೆ ಒಂದು ಜಾತಕದಲ್ಲಿ ಗುರು ಅತ್ಯಂತ ಪ್ರಧಾನ ಪಾತ್ರ ವಹಿಸ್ತಾನೆ. ಗುರು ಚೆನ್ನಾಗಿದ್ದರೆ ಅವರಿಗೆ ವಿವೇಕ ಚೆನ್ನಾಗಿರ್ತದೆ. ಇಲ್ಲಿ ಗುರು ನೀಚ ಸ್ಥಾನದಲ್ಲಿದ್ದಾನೆ. ಕುಟುಂಬದಲ್ಲಿ ಚಂದ್ರ ಮತ್ತು ಕೇತುಗಳ ಯುತಿ, ಇದು ಕೂಡ ಸ್ವಲ್ಪ ಮಾನಸಿಕವಾಗಿ ದೌರ್ಬಲ್ಯತೆಯನ್ನು ಹೇಳುತ್ತೆ.
ಇದು ಕಾರಣ ಈ ಸಂದರ್ಭದಲ್ಲಿ ಅವರಿಗೆ ಗುರುವಿನ ಕಾಲವೇ ನಡೀತಾ ಇರೋದ್ರಿಂದ ಒಂದು ಸಲ ಹತ್ತಿರದಲ್ಲಿ ಯಾವುದಾದ್ರು ಗುರುಮಂದಿರಿದ್ದರೆ ಅವರ ಹೆಸರಿನಲ್ಲಿ, ಅವರು ಬರದೇ ಇದ್ದರೆ ತೊಂದರೆ ಇಲ್ಲ, ಅವರ ನಕ್ಷತ್ರ ಈ ಧನಿಷ್ಠ ನಕ್ಷತ್ರ, ಕುಂಭರಾಶಿ, ಈ ಒಂದು ನಕ್ಷತ್ರ ಮತ್ತು ರಾಶಿಯನ್ನು ಅವರ ಹೆಸರನ್ನು ಇಷ್ಟನ್ನು ಸಂಕಲ್ಪದಲ್ಲಿ ಸೇರಿಸಿ ಗುರುಚರಿತ್ರೆ ಪಾರಾಯಣ ಮಾಡಿಸಿ, ತುಂಬ ಅನುಕೂಲ ಆಗುತ್ತೆ. ಸಪ್ತಾಹ ಮಾಡ್ತಾರೆ, 7 ದಿನಗಳ ಕಾಲ ಆ ಒಂದು ಪಾರಾಯಣ ನಡೆಯುತ್ತೆ, ಅಥವಾ 9 ದಿನ ಮಾಡ್ತಕ್ಕಂಥದ್ದಿದೆ. ಅದನ್ನು ಗುರುಚರಿತ್ರೆ ಪಾರಾಯಣ ಆ ಸಂದರ್ಭದಲ್ಲಿ ನಿಮಗೆ ಮಗನ ವರ್ತನೆ ಪರಿವರ್ತನೆ ಇದೆಲ್ಲ ಬದಲಾಗುತ್ತೆ. ಯೋಚನೆ ಮಾಡಬೇಡಿ, ಗುರು ಪ್ರಾರ್ಥನೆ ಖಂಡಿತ ಅನುಕೂಲ ಆಗುತ್ತೆ. ಹೀಗಾಗಿ ಗುರುಚರಿತ್ರೆ ಪಾರಾಯಣ ಮಾಡಿಸಿ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳು, ಇನ್ನಷ್ಟು ಕಾಲರ್ಸ್ ಇದ್ದಾರೆ, ಮುಂದಿನ ಹಂತದಲ್ಲಿ ತೆಗೆದುಕೊಳ್ಳೋಣ. ಈಗ ಮೊದಲ ಮೂರು ರಾಶಿಯ ಬಗ್ಗೆ ತಿಳಿಸ್ಕೊಡೋದಾದರೆ.
ಖಂಡಿತ ರಾಶಿ ಫಲವನ್ನು ನೋಡೋಣ. ಅದಕ್ಕೆ ಮುಂಚೆ ಈ ಕೋಷ್ಟಕವನ್ನು ಗಮನಿಸೋಣ. ಅಂದರೆ ಗ್ರಹಸ್ಥಿತಿ ಅಂತ ಇದು ನೋಡಿದ್ರೆ ನೋಡಿ, ಗುರು ಮೇಷದಲ್ಲಿರ್ತಕ್ಕಂಥದ್ದು, ಮಾಂದಿ ಈ ದಿವಸ ಸಿಂಹರಾಶಿಯಲ್ಲಿ ಉದಯಾಗಿದೆ, ಕೇತು ಇರ್ತಕ್ಕಂಥದ್ದು ಕನ್ಯಾ ರಾಶಿಯಲ್ಲಿ, ಕುಜ ಉಚ್ಚ ಸ್ಥಾನದಲ್ಲೇ ಇದ್ದಾನೆ, ಅವನ ಪರಿವರ್ತನೆ ಇದೆ. ರವಿ ಕೂಡ ಈ ಒಂದು ಏನು ಕುಂಭರಾಶಿಯಲ್ಲಿ ಚಂದ್ರ ಶುಕ್ರ ರವಿ ಶನಿ ಇವತ್ತು ಅಮಾವಾಸ್ಯೆ ಬೇರೆ, ಮತ್ತು ರಾಹು ಬುಧರನ್ನು ನಾವು ನೋಡ್ತಾ ಇದ್ದೀವಿ ಮೀನರಾಶಿಯಲ್ಲಿ. ಇಲ್ಲಿ ರವಿ ಕುಜ ಎರಡು ಗ್ರಹಗಳ ಮುಖ್ಯವಾದ ಪರಿವರ್ತನೆ ಇದೆ ಈ ವಾರದಲ್ಲಿ. ಮತ್ತು ಚಂದ್ರನ ಪರಿವರ್ತನೆ, ಮಾಂದಿ ಪರಿವರ್ತನೆ ಇವನ್ನೆಲ್ಲ ನೋಡ್ಕೊಂಡು ಚಂದ್ರ ಉಚ್ಚ ಸ್ಥಾನದವರೆಗೆ ಬರ್ತಾನೆ. ಈ ದಿವಸ ಬಲಹೀನತೆಯಾಗಿದೆ, ಬಲ ತುಂಬಿದ ವೃದ್ಧಿ ಚಂದ್ರನನ್ನು ನಾವು ಕಾಣ್ತೀವಿ ಈ ವಾರದಲ್ಲಿ. ಹೇಗಿರುವಾಗ ಫಲಗಳು ಹೇಗಿರ್ತದೆ ಗಮನಿಸ್ತಾ ಹೋಗೋಣ. ಮೊದಲಿಗೆ ಮೇಷರಾಶಿಯನ್ನು ನೋಡೋಣ. ಮೇಷರಾಶಿಯವರಿಗೆ ನೋಡಿ, ವಾರದ ಆದಿಯಲ್ಲಿ ವೃತ್ತಿಯಲ್ಲಿ ಅನುಕೂಲ, ಬಂಧುಗಳಲ್ಲಿ ಮನಸ್ತಾಪ. ಯಾಕಂದರೆ ಚಂದ್ರ ವೀಕ್ ಆಗಿಬಿಡ್ತಾನೆ, ಮತ್ತು ಚಂದ್ರ ಸ್ಥಾನದಲ್ಲಿ ನಾಳೆ ಸೋಮವಾರದ ಮಟ್ಟಿಗೆ ಕರ್ಕಟಕ ರಾಶಿಯಲ್ಲಿ ಇರ್ತಾನೆ. ಹೀಗಾಗಿ ಬಂಧುಗಳಲ್ಲಿ ಮಿತ್ರರಲ್ಲಿ ತುಂಬ ಜಾಗ್ರತೆ ಬೇಕು. ತುಂಬ ಹಚ್ಕೊಳ್ತೀರಾ, ಅವರಿಂದಲೇ ನಿಮಗೆ ಪೆಟ್ಟಾಗುತ್ತೆ. ಇದನ್ನು ಮನವರಿಕೆ ಮಾಡ್ಕೊಳ್ಬೇಕು. ಮತ್ತು ಸ್ವಲ್ಪ ಗಂಟಲ ಬಾಧೆ ಸೂಚಿಸ್ತಾ ಇದೆ, ಥ್ರೋಟ್ ಇನ್ಫೆಕ್ಷನ್ ಆಗ್ತಕ್ಕಂಥ ಸಾಧ್ಯತೆ, ಕೆಮ್ಮು, ಕಫ ಅಥವಾ ಎದೆಯಲ್ಲಿ ಏನು ನೋವು, ಈ ಥರದ ಲಕ್ಷಣ ಈ ವಾರದ ಆದಿಯಲ್ಲಿ ಸ್ವಲ್ಪ ಹುಷಾರಾಗಿರಬೇಕು ಆ ವಿಚಾರದಲ್ಲಿ. ಮತ್ತು ಸ್ವಲ್ಪ ಚಂದ್ರರಾಹು ಸೇರ್ತಾರೆ ನಾಳೆ ನಾಡಿದ್ರ ಮಟ್ಟಿಗೆ. ಹೀಗಾಗಿ ನೀರಿನ ರೋಗಗಳು ಬಾಧಿಸ್ತಕ್ಕಂಥದ್ದು, ನೀರಿನ ಅಭಾವ ಉಂಟಾಗಬಹುದು. ಮೊದಲೇ ಬರ ಬಂದ್ಬಿಟ್ಟಿದೆ, ಇದರಲ್ಲಿ ನೀರಿನ ಅಭಾವ ಸೂಚಿಸ್ತಾ ಇದೆ. ಹೀಗಾಗಿ ಸ್ವಲ್ಪ ಕಡಿಮೆ ನೀರನ್ನು ಖರ್ಚು ಮಾಡಿ, ಎಷ್ಟು ಅಗತ್ಯ ಇದೆ ಅಷ್ಟು ಅದನ್ನು ನೋಡ್ಕೋಬೇಕು. ಈ ವಾರದಲ್ಲಿ ನಿಮಗೆ ಅದೇ ಕಂಟಕವಾಗಿಬಿಡುತ್ತೆ. ವಾರ ಮಧ್ಯದಲ್ಲಿ ಗಮನಿಸ್ಕೊಂಡ್ರೆ ಅಲ್ಲಿ ಗುರುಚಂದ್ರರ ಯುತಿ ಏರ್ಪಾಡಾಗುತ್ತೆ, ತುಂಬ ಚೆನ್ನಾಗಿದೆ. ಅಲ್ಲಿ ನಿಮಗೆ ಗಜಕೇಸರಿ ಯೋಗ, ಮತ್ತೆ ಬಂಧುಗಳ ಬಾಂಧವ್ಯದ ಸುಖ ಸಂತೋಷವನ್ನು ಕಾಣ್ತಕ್ಕಂಥದ್ದು, ಮಿತ್ರರ ಆಯ್ತಪ್ಪ ಏನೋ ಆಗಿದ್ದಾಯ್ತು ಸಾರಿ ಬಾ ಅಂತ ಜೊತೆಗೆ ಮತ್ತೆ ಜೊತೆಗೂಡ್ತಕ್ಕಂಥದ್ದು, ಈ ಥರದ ವಾರ ಮಧ್ಯದಲ್ಲಿ ಮತ್ತೆ ಚಿಗುರುತ್ತೆ ಆ ಬಾಂಧವ್ಯ, ಚೆನ್ನಾಗಿದೆ. ಸ್ವಲ್ಪ ಹಣಕಾಸಿನ ವ್ಯತ್ಯಾಸ ಆಗುತ್ತೆ, ವಿದ್ಯಾರ್ಥಿಗಳಿಗೆ ಸ್ವಲ್ಪ ತೊಂದರೆ ಸೂಚಿಸ್ತಾ ಇದೆ. ವಾರದ ಮಧ್ಯಭಾಗದಲ್ಲಿ ಸ್ವಲ್ಪ ಹುಷಾರು, ಎಚ್ಚರಿಕೆಯಿಂದ ಓದಿ. ಇನ್ನು ವಾರಾಂತ್ಯದಲ್ಲಿ ಗಮನಿಸ್ಕೊಂಡ್ರೆ ಅನ್ನ ಸಮೃದ್ಧಿ ಚೆನ್ನಾಗಿದೆ, ಕುಟುಂಬದವರು ಸೌಖ್ಯ ಚೆನ್ನಾಗಿದೆ, ಸ್ತ್ರೀಯರಿಗೆ ಒಂದು ಬಲ ಬಂದ್ಬಿಡುತ್ತೆ, ಇದೆಲ್ಲ ತುಂಬ ಚೆನ್ನಾಗಿದೆ. ಅಂತೂ ನಿಮಗೆ ವಾರದ ಅಂತ್ಯಭಾಗದಲ್ಲಿ ಹೆಚ್ಚಿನ ಅನುಕೂಲ ಆಗ್ತಾ ಹೋಗುತ್ತೆ. ಸ್ವಲ್ಪ ಆರೋಗ್ಯ ವ್ಯತ್ಯಾಸ ಅದು ಪ್ರಧಾನವಾಗಿದೆ. ಸುಬ್ರಹ್ಮಣ್ಯ ಸನ್ನಿಧಾನಕ್ಕೆ ಗೋಧಿ ದಾನ ಮಾಡಿ. ರವಿ ಪರಿವರ್ತನೆ ಇದೆಯಲ್ಲ, ಆತ ವ್ಯಯಕ್ಕೆ ಬರ್ತಾ ಇದ್ದಾನೆ. ಹೀಗಾಗಿ ಬುದ್ಧಿಯ ಅಧಿಪತಿ ವ್ಯಯಕ್ಕೆ ಬಂದಾಗ ಬುದ್ಧಿಶೂನ್ಯತೆ ಬಂದ್ಬಿಡುತ್ತೆ. ಹೀಗಾಗಿ ಗೋಧಿ ದಾನವನ್ನು ಮಾಡಿದ್ರೆ ಮೇಷರಾಶಿಯವರಿಗೆ ಸ್ವಲ್ಪ ಬಲ ಬರ್ತದೆ. ರಾಶ್ಯಾಧಿಪತಿ ಲಾಭಕ್ಕೆ ಬರ್ತಾನೆ, ಹಣಕ್ಕೆ ಕೊರತೆ ಆಗುವುದಿಲ್ಲ, ಯೋಚನೆ ಮಾಡಬೇಡಿ. ಆದರೆ ಸ್ವಲ್ಪ ಬುದ್ಧಿ ಆರೋಗ್ಯಗಳ ವ್ಯತ್ಯಾಸ ಆದರೆ ಕಷ್ಟ ಈ ಕಾರಣದಿಂದಾಗಿ. ಇನ್ನು ವೃಷಭ ರಾಶಿ ನೋಡೋಣ. ವೃಷಭ ರಾಶಿಯವರಿಗೆ ವಾರದ ಆದಿಯಲ್ಲಿ ನಿಮಗೆ ನೋಡಿ ವೃತ್ತಿಯಲ್ಲಿ ಹೆಚ್ಚಿನ ಅನುಕೂಲಗಳು, ರಂಗಕರ್ಮಿಗಳಿಗೆ ಅಲ್ಲಿ ಶುಕ್ರನೂ ಇದ್ದಾನೆ, ರವಿ, ಇದೆಲ್ಲ ಒಳ್ಳೆಯ ಫಲ ಕೊಡ್ತಕ್ಕಂಥದ್ದು. ಇದನ್ನು ವಾರದ ಆದಿಯಲ್ಲಿ ನಾವು ಗಮನಿಸ್ತೀವಿ. ಇನ್ನು ವಾರ ಮಧ್ಯಭಾಗದಲ್ಲಿ ಆಪ್ತರಿಗಾಗಿ ಹಣ ವ್ಯಯ, ಯಾಕಂದರೆ ತುಂಬ ಆಪ್ತ ಇಲ್ಲಿ ವ್ಯಯದಲ್ಲಿ ಗುರುಚಂದ್ರರು ಸೇರಿಬಿಡ್ತಾರೆ. ಈ ಕಾರಣದಿಂದಾಗಿ ತುಂಬ ಇಷ್ಟಪಟ್ಟವರಿಗೆ, ತಾಯಿಯ ಬಂಧುಗಳಿಗೆ, ತಾಯಿಗಾಗಿ ಇಂಥದ್ದೆಲ್ಲ ಅವರಿಗಾಗಿ ಒಂದಷ್ಟು ಹಣ ವಿನಿಯೋಗ ಮಾಡ್ತಕ್ಕಂಥ ಲಕ್ಷಣ ವೃಷಭ ರಾಶಿಯವರಿಗೆ ಇದು ಸೂಚಿಸ್ತಾ ಇದೆ. ಆದರೆ ಹಣಕಾಸು ವ್ಯತ್ಯಾಸ ಮಾಂದಿ ದ್ವಿತೀಯಕ್ಕೆ ಬಂದಾಗ ಮಾತು ಒರಟಾಗುತ್ತೆ, ಸ್ವಲ್ಪ ಮಾತಿನ ಬಗ್ಗೆ ಹಿಡ್ತಾ ಇರಬೇಕು. ಇನ್ನು ಕೆಲಸದಲ್ಲೇನೂ ತೊಡಕಿಲ್ಲ, ನಿಮಗೆ ಅನುಕೂಲಕರ ವಾತಾವರಣ ಇದೆ. ರವಿ ಲಾಭಕ್ಕೆ ಬರ್ತಾನೆ, ಇದು ಬಹಳ ಒಳ್ಳೆಯದು. ಮಧ್ಯಭಾಗದಲ್ಲಿ ವಾರದ ಮಧ್ಯದಲ್ಲಿ ರವಿಯ ಸಂಚಾರ ನಿಮಗೆ ಹೆಚ್ಚಿನ ಬಲವನ್ನು ತಂದುಕೊಡುತ್ತೆ. ರಾಜಕಾರಣಿಗಳಂತೂ ಬಹಳ ವಿಶೇಷವಾಗಿದೆ. ಇನ್ನು ವಾರಾಂತ್ಯದಲ್ಲಿ ಗಮನಿಸ್ಕೊಂಡ್ರೆ ನಿಮಗೆ ಚಂದ್ರ ಮನಸ್ಸಿಗೆ ನೋಡಿ ತುಂಬ ಹಿತವನ್ನು ಉಂಟು ಮಾಡ್ತಾನೆ. ಒಂದು ನಿರಾಳತೆ ಏರ್ಪಾಡಾಗುತ್ತೆ. ಸಹೋದರ ಸಹಕಾರ, ಸೇವಕರು ಏನೋ ಕೆಲಸ ವಹಿಸಿರ್ತೀರ, ಅವರು ನಿರಾಳತೆಯಿಂದ ಕೆಲಸ ಮಾಡಿ ಅಚ್ಚುಕಟ್ಟಾಗಿ ಮಾಡಿದ್ರೆ ಅದೇ ಒಂದು ಸಮಾಧಾನ. ಅದೆಲ್ಲ ತುಂಬ ಚೆನ್ನಾಗಿದೆ. ಹೆಚ್ಚಿನ ಅನುಕೂಲವೇ ಇದೆ, ಆತಂಕ ಪಡುವ ಅವಶ್ಯಕತೆ ಇಲ್ಲ. ದುರ್ಗಾ ಕವಚವನ್ನು ಪಠಿಸಿ. ಅಲ್ಲಿ ಸ್ವಲ್ಪ ಮಾಂದಿಯ ಸಂಚಾರವಾಗುತ್ತೆ ವಾರ ಮಧ್ಯಭಾಗದಲ್ಲಿ. ಈ ಕಾರಣದಿಂದಾಗಿ ಸ್ವಲ್ಪ ತಲೆನೋವು, ತಲೆಭಾರ, ಶೀತ ಈ ಬಾಧೆ ಉಂಟಾಗಬಹುದು. ದುರ್ಗಾ ಕವಚ ತುಂಬ ವಿಶೇಷವಾದ ಫಲ ಕೊಡುತ್ತೆ. ಇದು ಈ ವಾರದ ಫಲ. ಇನ್ನು ಮಿಥುನವನ್ನು ಗಮನಿಸೋಣ. ಮಿಥುನ ರಾಶಿಯವರಿಗೆ ವೃತ್ತಿಯಲ್ಲಿ ಮನಸ್ಸು ಚಂಚಲವಾಗುತ್ತೆ, ಆರೋಗ್ಯದಲ್ಲಿ ಏರುಪೇರಾಗುತ್ತೆ. ಅದು ಮಾಂದಿಯಿಂದಾಗಿ ಮತ್ತು ಚಂದ್ರನ ದೌರ್ಬಲ್ಯ. ಚಂದ್ರನಿಗೆ ಪಕ್ಷದ ಬಲ ಸ್ವಲ್ಪ ಬರಬೇಕು, ದ್ವಿತೀಯ ದಾಟಬೇಕು. ಪಂಚಮಿ ಅಲ್ಲಿಂದ ಶುರು ಆ್ಯಕ್ಚುಲಾಗಿ. ಹಾಗಾಗಿ ಸ್ವಲ್ಪ ಮಾನಸಿಕವಾಗಿ ಕೆಲಸ ಮಾಡುವಾಗ ಏನೋ ಬೇರೆ ಯೋಚನೆ, ಇಷ್ಟೊತ್ತು ಹೇಳಿದ್ನಲ್ಲ ಇಲ್ಲಿ ಏನೋ ಕೆಲಸ ಸರಿ ಹೋಗ್ತಾಯಿಲ್ಲ, ಇನ್ನೊಂದು ಕಡೆ ಹೋಗೋಣವಾ ಅಂತ ಈ ಥರದ ಆಲೋಚನೆಗಳೆಲ್ಲ ಬಂದ್ಬಿಡುತ್ತೆ. ಚಾಂಚಲ್ಯ ಅಂತೀವಲ್ಲ, ಅದು ಉಂಟಾಗುತ್ತೆ. ಹಣಕಾಸು ಅಷ್ಟೇ ಸ್ವಲ್ಪ ವ್ಯತ್ಯಾಸ ಆಗ್ತಕ್ಕಂಥದ್ದು, ಆರೋಗ್ಯ ಏರುಪೇರಾಗ್ತಕ್ಕಂಥ ಸಾಧ್ಯತೆ ಇದೆ ವಾರದ ಆದಿಯಲ್ಲಿ. ವಾರ ಮಧ್ಯಭಾಗದಲ್ಲಿ ನಿಮಗೆ ತುಂಬ ಚೆನ್ನಾಗಿದೆ. ಧನಾಧಿಪತಿ ಲಾಭಕ್ಕೆ ಬರ್ತಾನೆ, ಹೀಗಾಗಿ ತುಂಬ ಚೆನ್ನಾಗಿದೆ. ಹೆಚ್ಚಿನ ಹಣಕಾಸಿನ ಅನುಕೂಲ ಆಗ್ತಕ್ಕಂಥದ್ದು. ಹಿರಿಯರು, ದೊಡ್ಡಮ್ಮ, ಚಿಕ್ಕಮ್ಮ, ದೊಡ್ಡಪ್ಪ ಇಂಥವರಿಂದ ಸಹಕಾರ ಸಿಗ್ತಕ್ಕಂಥದ್ದು, ಇದೆಲ್ಲ ಚೆನ್ನಾಗಿದೆ. ವೃತ್ತಿಯಲ್ಲೂ ನಿಮಗೊಂದು ಬಲ ಬರ್ತದೆ. ರವಿ ಕರ್ಮಸ್ಥಾನಕ್ಕೆ ಬಂದಾಗ ಅದು ಬಲ, ಅದು ಒಳ್ಳೆಯ ದಿಗ್ಬಲ ರವಿಗಲ್ಲಿ, ಹೀಗಾಗಿ ಅನುಕೂಲವೂ ಆಗ್ತಾ ಹೋಗುತ್ತೆ. ಅನಗತ್ಯ ವ್ಯಯ ಇದೆ ವಾರ ಮಧ್ಯಭಾಗದಲ್ಲಿ. ಅನಗತ್ಯ ವ್ಯಯ ಅಂತಂದರೆ ಬೇಡವಾಗಿರುತ್ತೆ, ಅದನ್ನೇ ತೊಗೊಳ್ಬೇಕಾದ ಪರಿಸ್ಥಿತಿ, ಅದನ್ನೇ ತೊಗೊಳ್ಬೇಕಾದ ಒತ್ತಡ, ಅಥವಾ ಮಕ್ಕಳಿಂದನೋ ಇನ್ನೇನೋ ಕುಟುಂಬದವರಿಂದ ಇಂಥ ಒತ್ತಡಕ್ಕೆ ಒದ್ದಾಡಿಕೊಂಡು ಅಂತೂ ಖರ್ಚು ಮಾಡಬೇಕಾದ ಪರಿಸ್ಥಿತಿ ಬರುತ್ತೆ. ಸ್ವಲ್ಪ ಜಾಗ್ರತೆ ಬೇಕು. ಇನ್ನು ವಾರದ ಅಂತ್ಯದಲ್ಲಿ ನಿಮಗೆ ಆಪ್ತರಿಗಾಗಿ ವ್ಯಯ ಇದೆ. ತುಂಬ ಹಿತವಾದವರು, ಅಲ್ಲಿ ಅನಗತ್ಯ ವ್ಯಯ ಆಗಿದೆ, ಈಗ ಅಯ್ಯೋ ಅನಿವಾರ್ಯವಾಗಿ ಅವ್ರು ಕೊಡಿಸ್ಲೇಬೇಕಲ್ಲ, ಕೊಡಿಸ್ಬೇಕು, ಬೇರೆ ದಾರಿ ಇಲ್ಲ ಅಂಥದ್ದೊಂದು ಒತ್ತಡ. ಅಂತೂ ಈ ವಾರದ ಮಧ್ಯ ಅಂತ್ಯದಲ್ಲಿ ಹೆಚ್ಚಿನ ವ್ಯಯ ಮಾಡ್ಕೊಳ್ಳೋ ಸಾಧ್ಯತೆ ಇದೆ. ಮಿಥುನ ರಾಶಿಯವರು ಜಾಗ್ರತೆ ಇರಲಿ. ಲಾಭವೂ ಇದೆ, ಗುರುಮಾಂದಿಯರು ಲಾಭದಲ್ಲಿದ್ದಾಗ ಲಾಭವೂ ಇದೆ, ಆತಂಕ ಬೇಡ. ಪ್ರಾರ್ಥನೆಗೆ ಬುಧ ಕವಚವನ್ನು ಪಠಣ ಮಾಡಿಕೊಳ್ಳಿ. ಚರ್ಮ ಸಂಬಂಧಿ ತೊಂದರೆಗಳು ಉಂಟಾಗಬಹುದು, ಆತ ಸುಖಾಧಿಪತಿ ಸುಖ ಹೀನತೆಯಾಗಬಹುದು. ಈ ಕಾರಣದಿಂದ ಬುಧ ಕವಚ, ವಿಷ್ಣು ಸಹಸ್ರನಾಮ ಹೇಳ್ಕೊಂಡ್ರೂ ಆಗುತ್ತೆ.
ಸರಿ ಶಾಸ್ತ್ರಿ, ಮೂರು ರಾಶಿಯ ಫಲಾಫಲ ಆಯಿತು.
ಇದು ಮೂರು ರಾಶಿಗಳ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.